ಈ ರಾಜಭವನ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೆ. ರಾಜಭವನ ಒತ್ತಡದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಜುಡಿಷಿಯರಿ ಮೇಲೆ ನಮ್ಗೆ ವಿಶ್ವಾಸ ಇದೆ. ಆ ಮೂಡ ಪ್ರಕರಣ ಈಗ ಕೋರ್ಟ್ ನಲ್ಲಿ ನಡೀತಾ ಇದೆ. ನಾವು ಕೂಡ ನೀವೆಷ್ಟು ಕಾಯ್ತಾ ಇದ್ದೀರೋ ನಾವು ಕೂಡ ನೋಡ್ತಾ ಇದ್ದೀವಿ. ಅದು ಇತ್ಯರ್ಥ ಆಗ್ಲಿ, ನಂತರ ನಾನು ರಿಯಾಕ್ಟ್ ಮಾಡ್ತೀನಿ.
ಮತ್ತು D C M D K Shivakumar C B I ಅದನ್ನು ವಾಪಸ್ ಮತ್ತೆ ವಿಚಾರಣೆ ಆಗ್ತದೆ. ಸಿ ಬಿ ಐ ಅವರು, ಡಿ ಸಿ ಎಂ ಅವರು ಮತ್ತು ಸಿ ಎಂ, ಕೇಂದ್ರ ಸರ್ಕಾರದವರು ಉದ್ದೇಶಪೂರ್ವಕವಾಗಿ ಇಬ್ಬರು ಶಿಕ್ಷೆ ವ್ಯಕ್ತ ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಕೂಡ ತಮಗೂ ಗೊತ್ತು, ನಮಗೂ ಗೊತ್ತು. ಕೇಂದ್ರ ಸರ್ಕಾರ ಅಂದ್ರೆ ದೇಶದಲ್ಲಿ bjp ಯೇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸ್ಬೇಕು, bjp ಯೇತರ ಸರ್ಕಾರದ ಅಥವಾ ಬೇರೆ ಪಕ್ಷದ ಮುಖಂಡರಿಗೆ ತೊಂದರೆ ಕೊಡ್ಬೇಕು ಅಂತ ಹುನ್ನಾರ ಇವತ್ತಲ್ಲ, ಕಳೆದ ಆ, ಹತ್ತು ವರ್ಷದಿಂದ ನಡೀತಾ ಇದೆ. ಸೊ ಇದ್ರಲ್ಲೇನು ಮುಚ್ಚು ಮರೆ ಏನಿಲ್ಲ, ಇದು ಇಡೀ ಜಗತ್ ಜಾಹೀರಾಗಿದೆ. ಅದನ್ನ ಅವ್ರು ಮಾಡ್ತಾ ಇದ್ದಾರೆ, ಅವರು ಪೊಲಿಟಿಕಲ್ ವಿಂಡಿಕ್ಟ ಮಾಡ್ತಾ ಇದ್ದಾರೆ. ನಾವು ಕಾನೂನು ರೀತಿಯಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನ್ಯಾಯಾಂಗದ ಮೇಲೆ ವಿಶ್ವಾಸ ಇದೆ, ನ್ಯಾಯಾಂಗದ ಮೇಲೆ ವಿಶ್ವಾಸ ಇದೆ.
ನ್ಯಾಯಾಂಗದ ಮೇಲೆ ವಿಶ್ವಾಸ ಇದೆ, ಭಾರತದ ಸಂವಿಧಾನದ ಮೇಲೆ ವಿಶ್ವಾಸ ಇದೆ.
ಇನ್ನೊಂದು, ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರೋದು ಈಗ ನಟ ದರ್ಶನ್.
ಖಂಡಿತ ಇಲ್ಲ. ಆಕ್ಚುಲಿ ದುಡ್ಡಿದ್ದಂತವರ ಪರವಾಗಿದ್ದಂತವ್ರು bjp ಅವರು. ಅದಾನಿಯವರ ಪರವಾಗಿ ಅವರಿದ್ದಾರೆ, ಅಂಬಾನಿಯವರ ಪರವಾಗಿ ಅವರಿದ್ದಾರೆ. ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು bjp. ನಾವು ಬಡವರಿಗೆ ಐದು ಗ್ಯಾರಂಟಿ ತೆಗೆದುಕೊಂಡು ಬಂದು ಬಡವರ ಮನೆ ಮನೆಗೆ ನಾವು ದುಡ್ಡನ್ನ ಕೊಡ್ತಾ ಇದ್ದೇವೆ ಹೊರತಾಗಿ ನಾವು ಶ್ರೀಮಂತರು ಬಡವರು ಅಂತ ಯಾವತ್ತೂ ಮಾಡ್ತಾ ಇಲ್ಲ. ಅವರೆಲ್ಲ ಶ್ರೀಮಂತರ ಪರವಾಗಿದ್ದಾರೆ, ಬಂಡವಾಳಶಾಹಿಗಳ ಪರವಾಗಿದ್ದಾರೆ.
ದರ್ಶನ್ ಪರವಾಗಿ ಕೆಲವೊಂದು ಸಚಿವರು ಬೇರೆ ಅಂತೆ.
ನಾವೇ ಯಾರು ಇಲ್ಲ, ಕಾನೂನದ ಪರವಾಗಿ ಎಲ್ಲ ಸಚಿವರಿದ್ದಾರೆ. ಯಾವ ದರ್ಶನ್ಗೂ ಈ ನೆಲದ ಕಾನೂನು ಅಷ್ಟು, Lakshmi Hebbalkar ಈ ನೆಲದ ಕಾನೂನು ಅಷ್ಟು.